ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಸ್ವಲ್ಪ ಮಳೆ ಬರ್ತಾ ಈಗ ತೊಪ್ಪನಹಳ್ಳಿ ಹತ್ರ. ಈಗಿನ ಟೆಕ್ನಾಲಜಿ, ಮುಂದಿನ ಟೆಕ್ನಾಲಜಿ, ಹಿಂದಿನ ಟೆಕ್ನಾಲಜಿಗೆ ಹೇಳ್ತೀನಿ. ರೋಡ್ ಮಾಡಿರೋ ಐಡಿಯಾ ನೋಡ್ರಿ, ಯಾವ ಥರ ಮಾಡವ್ರೆ ಅಂದ್ಬಿಟ್ಟು ಇಲ್ಲಿ ತೊಪ್ಪನಹಳ್ಳಿ ಹತ್ರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮಳೆ ಬರ್ತೈತೆ. ಮೊದಲು ಹಿಂದಿನ ಕಾಲದಲ್ಲಿ ಮೊದಲು ರೋಡ್ಗಳನ್ನೆಲ್ಲ ಹೈಟ್ ಮಾಡಿ ಮೋರಿಗಳು ಮಾಡಿ ನೀರು ಮೋರಿಗೆ ಹೋಗೋ ಥರ ಮಾಡೋರು. ಈಗ ನೋಡಿ, ಕಿಲೋಮೀಟ್ರಿಂದ ನೀರು ರೋಡಲ್ಲೇ ಬರ್ತದೆ, ಯಾವ ಮೋರಿಗೆ ಹೋಗಲ್ತು. ಮೋರಿಗಳನ್ನೆಲ್ಲ ಹೈಟ್ ಮಾಡೋರು ನೋಡಿ, ಮೋರಿ ಕಾಣಿಸ್ತಾ ಇದೆ ನಿಮಗೆ. ಮೋರಿಗಳನ್ನೆಲ್ಲ ಈ ಥರ ಹೈಟ್ ಮಾಡಿಬಿಟ್ಟು ರೋಡು ಕಿಲೋಮೀಟ್ರಿಂದ ನೀರಲ್ಲೇ ಬರ್ತದೆ. ಅದು ಅಲ್ಲದೆ ಹಿಂಗೆ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ಅಂದರೆ ಸ್ನೇಹಿತರೆ, ನೋಡಿ ಇಲ್ಲಿ ಬೀದಿಗೆ ಮಾಡೋರು ದಾರಿನ ಟಾರ್ ಹಾಕ್ರಿ ಅಂತ ನಾನು ಒಂದು ಸತಿ ಎರಡು ಸತಿ ಕೇಳಿದೆ ಅವ್ರಿಗೆ, ಟಾರ್ ಹಾಕ್ಲಿಲ್ಲ. ಕೊರ್ದಿ ಕೊರ್ದಿ ಇಲ್ಲಿ ಹೋಗ್ಬೇಕಾದ್ರೆ ಭಾಳ ತೊಂದರೆ. ಅದು ಅಲ್ಲದೆ ಮೋರಿ ವ್ಯವಸ್ಥೆನೇ ಮಾಡಲಿಲ್ಲ. ಆಮ್ಯಾಕೆ ಹಿಂದಿನ ಕಾಲದಲ್ಲಿ ರೋಡ್ ಸೈಡಲ್ಲಿ ಆ ಕಡೆ ಈ ಕಡೆ ಗಿಡಗಳನ್ನ, ಹಣ್ಣುಗಳ ಗಿಡಗಳು, ಮಾವಿನ ಮರ, ನೇರಳೆ ಮರ, ಹತ್ತಿ ಮರ, ಆಲದ ಮರ, ಹುಣಸೆ ಮರ, ಇಂಥ ಫಸಲು ಬಿಡುವಂಥ ಮರಗಳನ್ನ ನೆಡ್ತಾಯಿದ್ರು. ಈಗ ಅವರು ಮಧ್ಯ ಮಧ್ಯೆ ಯಾವುದೋ ಹೂದ ಗಿಡ ನೆಡ್ತಾರೆ, ಮೋರಿಗಳ ವ್ಯವಸ್ಥೆ ಇಲ್ಲ. ಆ ಥರದೊಂದು ರೋಡ್ ಮಾಡವ್ರೆ ನೋಡಿ. ರೋಡ್ ಹೇಳೋರಿಲ್ಲ ಕೇಳೋ. ಅದು ಅಲ್ಲದೆ ನೋಡಿ, ಹೈವೇ ರೋಡ್ ಪಕ್ಕದಲ್ಲಿ ಇಲ್ಲಿ ತೊಪ್ಪನಹಳ್ಳಿ ಹತ್ರ ಸ್ಕೂಲ್ ಮನೆ ನೋಡಿ ಯಾವ ಕತೆ ಆಗೈತೆ ಅಂದ್ಬಿಟ್ಟು ನೋಡಿದ್ರ. ಪ್ರತಿಯೊಬ್ರು ಎಂತೆಂಥ ವ್ಯಕ್ತಿಗಳಲ್ಲಿ ತಿರ್ಗಾಡ್ತಾರೆ. ಗೌರ್ಮೆಂಟ್ ಸ್ಕೂಲ್ ಕತೆ ನೋಡಿ, ಹೇಳೋರಿಲ್ಲ ಕೇಳೋರಿಲ್ಲ. ವ್ಯವಸ್ಥೆ ಅವ್ರ ಕಣ್ಣಿಗೆ ಕಾಣಲಿಲ್ಲ, ಇಂಥವೆಲ್ಲ ಕಣ್ಣು ಮರ್ತು ಬಿಡ್ತಾರೆ ಸ್ಕೂಲ್ ವ್ಯವಸ್ಥೆ. ನಾನು ಅದರಿಂದ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಯಾರು ವೆಹಿಕಲ್ಗಳೇನಾರ ಬಂದರೆ ನೀರು ಯಾವ ಥರ ಹೋಯ್ತದೆ ಅಂತ ನೋಡಿ, ಅರ್ಧ ಬರ್ತಾ ಇದೆ ಅಂತ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಹಂಗೇನು ವೆಹಿಕಲ್ಗಳೆಲ್ಲ ಬರ್ತಾವೆ ನೀರು ನೋಡಿ. ಮೋರಿ ವ್ಯವಸ್ಥೆ ಇಲ್ಲ, ಇದು ನೀರು ಎಲ್ಲೂ ಹೋಗಲ್ಲ. ಆ ಕಡೆ ತೋರಿಸ್ತೀನಿ ಬನ್ನಿ ನಿಮಗೆ. ಅದಂತೂ ಕಿಲೋಮೀಟ್ರಿಂದ ಬರ್ತದೆ ನೀರು ನೋಡಿ. ಇಲ್ಲಿ ಮೋರಿ ವ್ಯವಸ್ಥೆ ಇಲ್ಲ. ಈ ರೋಡ್ ಯಾವ ಥರ ಮಾಡೋರು ಲೆಕ್ಕ ಹಾಕೊಳ್ಳಿ ನಮ್ಮ ಈಗಿನ ಟೆಕ್ನಾಲಜಿ ಬಗ್ಗೆ. ಕಿಲೋಮೀಟ್ರಿಂದ ಬರ್ತದೆ ನೀರಿದು, ಮೋರಿಗೆ ಹೋಗಲ್ಲ. ಮೋರಿ ಹಿಂಗೆ ಬಂದ್ಬಿಟ್ಟು ನೋಡಿ ರೋಡಲ್ಲಿ ಯಾವ ಥರ ಹೋಯ್ತದೆ ಅಂತ. ಹಿಂಗೆ ಬನ್ನಿ ತೋರಿಸ್ತೀನಿ ನಿಮಗೆ. ನಮ್ಮ ಟೆಕ್ನಾಲಜಿ ಬಗ್ಗೆ ಎಷ್ಟು ಜನ ಓಡಾಡ್ತಾರೆ. ನಾವಂತೂ ರೈತರಪ್ಪ, ನಮಗಂತೂ ಗೊತ್ತಿಲ್ಲ, ನಾವೇನೋ ಸ್ವಲ್ಪ ಓದಿದ್ದೀವಿ, ತಿಳುವಳಿಕೆ ಇಲ್ಲ. ನೋಡಿ ಯಾವ ಥರ ನೋಡಿ, ನೋಡ್ರಲ್ಲಿ ಪೂರ್ತಿ ರೋಡಲ್ಲೇ ಹೋಯ್ತಿದೆ. ಆ ಥರದೊಂದು ಟೆಕ್ನಾಲಜಿ ಬಗ್ಗೆ ಮಾಡೋರು ನೋಡಿ. ಹಿಂದಿನ ಕಾಲದಲ್ಲಿ ನಾನು ಹೇಳ್ದಂಗೆ ರೋಡ್ ಹೈಟ್ ಮಾಡಿ ಮೋರಿಗೆ ಹೋಗೋ ಥರ ಬದುಗಳ ಪಕ್ಕದಲ್ಲಿ ಗಾವಲಿ ತೋಡಿ ನೀರನ್ನ ಹೋಗೋ ಥರ ಮಾಡೋರು. ಹಂಗೆಲ್ಲ ಈಗ ರೋಡ್ನೆಲ್ಲ ಇದು ಮಾಡಿಬಿಟ್ಟು ಮೋರಿಗಳೆಲ್ಲ ಹೈಟ್ ಮಾಡಿಬಿಟ್ಟು ನೋಡಿ, ಎಲ್ಲ 2 ಕಿಲೋಮೀಟ್ರಿಂದ ಬರ್ತದೆ ಲೆಕ್ಕ ಹಾಕೊಳ್ಳಿ ರೋಡಲ್ಲೇ ನೀರು. ಅದು ಮೋರಿಗೆ ಹೋಗಲ್ಲ, ಮೋರಿಗಳೇ ಮಾಡಲಿಲ್ಲ. ಅಂಥದ್ದೊಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗದೆ ಯಾರು ಇದಕ್ಕೆ ತಿಳುವಳಿಕೆನೇ ಕೊಡಲಿಲ್ವೋ, ಇಲ್ಲ ಇಂಜಿನಿಯರ್ಗಳಿಗೆ ಪ್ಲ್ಯಾನಿಂಗೇ ಇಲ್ವೋ ಒಂದು ಗೊತ್ತಾಗಲ್ಲ. ನೋಡಿ ರೋಡಲ್ಲಿ ಡಿವೈಡರ್ ಪಕ್ಕದಲ್ಲಿ ಬರ್ತಾ ನೋಡಿ, ಯಾರು ವೆಹಿಕಲ್ಗಳು ಬಂದರೆ ನೀರು ಹಾರ್ತದೆ ಮೈಗೆಲ್ಲ. ನೋಡಿ ತೋರಿಸ್ತೀನಿ ನೋಡಿ, ನೋಡ್ದಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಯಾವ ಥರ. ನೀವು ನೋಡಿ, ಪ್ರತಿಯೊಬ್ಬರು ತಿಳ್ಕೊಬೇಕಿದ್ನ ಹೆಂಗಿದೆ ಟೆಕ್ನಾಲಜಿ ಅಂತ ನೋಡ್ದ.
ತೋರಿಸ್ತಾ ಇದ್ದೀನಿ ನಿಮ್ಗೆ ನೋಡಿ, ನಡು ರೋಡಲ್ಲೇ ಬರ್ತದೆ ನೀರು, ಮೋರಿಗೆ ಹೋಗಲ್ಲ. ವ್ಯವಸ್ಥೆಗಳು ನೋಡಿ ಯಾವ ಥರ ಇದೆ. ಕೇಳೋಕೆ ಹೋದರೆ ಯಾರು ಇದಕ್ಕೆ ಇದೇ ಕೊಡಲ್ರು. ಯಾರೋ ಬರ್ತಾರೆ, ಯಾರೋ ಮಾಡ್ಬಿಟ್ಟು ಹೋಗ್ತಾರೆ, ಕೇಳೋಕ್ಕಾಗಲ್ಲ. ಅಷ್ಟು ಆ ಥರದೊಂದು ಸ್ಥಿತಿ ನಮ್ಮ ರೋಡಲ್ಲಿ, ಕನಕಪುರ ಟು ಬೆಂಗಳೂರು ಮೇನ್ ರೋಡಲ್ಲಿ ಆಗದೆ ನೋಡಿ. ಯಾರು ಗೊತ್ತಿರೋ ಇದ್ರ ಬಗ್ಗೆ ಶೇರ್ ಮಾಡಿ ತಿಳಿಸಿ ಹೋಗಿ, ಅವ್ರ ಗಮನಕ್ಕೆ ಬರಲಿ. ಅದಕ್ಕೋಸ್ಕರನೇ ನಾನು ಮಳೇಲಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೋರಿ ಮಾಡ್ಬೋದಾಯ್ತು ಆ ಕಡೆ ಈ ಕಡೆ ರೋಡ್ ಹೈಟ್ ಮಾಡಿ, ಆದರೆ ಮಾಡಲಿಲ್ಲ ಇವರು. ಪೂರ್ತಿ 2 ಕಿಲೋಮೀಟ್ರಿಂದ ಬರೋ ನೀರು ರೋಡಲ್ಲೇ ಬರ್ತದೆ ಅಂದರೆ ವೆಹಿಕಲ್ಗಳಿಗೆ ಎಷ್ಟು ತೊಂದರೆ ಆಗ್ಬೋದು, ಹೋಗೋರು ಬರೋರಿಗೆ, ಗಾಡಿಗಳಿಗೆ, ಅವಕ್ಕೆಲ್ಲ ಲೆಕ್ಕ ಹಾಕೊಳ್ಳಿ ನೀವೇನೆ. ನೋಡಿ, ರೋಡಲ್ಲೇ ಮೋರಿನ ಮಾಡವ್ರೆ, ಏನು ಪ್ರಯೋಜನ ಇಲ್ಲ. ಇಲ್ಲೊಂದು ಗುಂಡಿ ಮಾಡಿ ಸುಮ್ಮನೆ ನೆಪ ಮಾತ್ರಕ್ಕೆ ಮಾತ್ರ ಬಿಟ್ಟವ್ರೆ. ಯಾವುದೇ ನೀರು ಇದಕ್ಕೆ ಬರಲ್ಲ ಇದಕ್ಕೆ. ಏನು ಜನಗಳಿಗೆ ಅರ್ಥನೇ ಆಗಲ್ವೋ ಏನು, ಒಂದು ಗೊತ್ತಾಗಲ್ಲ. ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಲ್ರು ಜನಗಳು. ಬರೀ ತೊಂದರೆ ಕೊಡೋದು, ಅವ್ರು ಕೆಲಸ ಮಾಡ್ಬಿಟ್ಟು ಅವ್ರು ಸುಮ್ಮನೆ ಹೋಯ್ತಾ ಇರೋದೇನೆ. ತಡಿ, ನಾಳೆ ದಿನ ನೀರು ಬಂದು ಯಾವ ಕಡೆಗೆ ಹೋಯ್ತಿದೆ, ಊರು ನೀರುಗಳು ಯಾವ ಕಡೆಗೆ ಹೋಯ್ತಿದೆ, ಇವೆಲ್ಲ ಅರ್ಥ ಮಾಡಿಕೊಂಡು ರೋಡ್ಗಳನ್ನ ಮಾಡಬೇಕು. ಸುಮ್ಮನೆ ಬರ್ತಾರೆ, ಯಾವುದೋ ರಾಜ್ಯದವ್ರು ಹಾಕ್ತಾರೆ, ಮಾಡ್ಬಿಟ್ಟು ಸುಮ್ಮನೆ ಅವ್ರ ಪಾಡ್ಗೆ ಅವರು ಹೋಯ್ತಾ ಇರ್ತಾರೆ. ನೋಡಿ, 2 ಕಿಲೋಮೀಟ್ರಿಂದ ಬರ್ತದೆ ಲೆಕ್ಕ ಹಾಕೊಳ್ರಿ, ರೋಡಲ್ಲೇ ಬರ್ತದೆ ಲೆಕ್ಕ ಹಾಕೊಳ್ರಿ. ಮೋರಿಗೆ ಒಂದು ಸ್ವಲ್ಪನೂ ನೀರು ಹೋಗಲ್ಲ. ರೋಡ್ ಕೊರ್ದಿ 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 ಊರೊಳಗೆ ಹೋಗ್ಬೇಕಾದ್ರೆ ನಮಗೆ ಭಾಳ ತೊಂದರೆ ಆಗ್ಬಿಟ್ಟದೆ. ನೋಡಿ, ಎಲ್ಲ ರೋಡಲ್ಲೇ ಹೋಗೋದು ನೀರು. ದೊಡ್ಡದಾಗಿ ಮಾತಾಡ್ಬೇಕಾದ್ರೆ ಏನು ದೊಡ್ಡದಾಗಿ ಮಾತಾಡ್ಬಿಡ್ತಾರೆ ಜನಗಳು ಸುಮ್ಮನೆ. ನೋಡಿ, ಗುಂಡಿ ಮಾಡವ್ರೆ ನೋಡಿ, ರೋಡ್ ಪಕ್ಕದಲ್ಲಿ ಒಂದು ಗುಂಡಿ, ಈ ಗುಂಡಿ ತುಂಬ್ಕೊಳ್ಳೋದು ಅಷ್ಟೇ. ಈ ನೀರು ಮುಂದಕ್ಕೆ ಹೋಗೋಕ್ಕೆ ಎಲ್ಲೂ ದಾರಿ ಇಲ್ಲ ಇದಕ್ಕೆ. ಜನ ನೋಡಿ ಯಾವ ಥರ ಟೆಕ್ನಾಲಜಿ ಕಂಡುಕೊಂಡು ಮಾಡವ್ರೆ ಅಂದ್ಬಿಟ್ಟು. ರೋಡ್ ಮಾಡ್ದಂಥ ವ್ಯಕ್ತಿ ಹೆಂಗಿರ್ಬೇಕು ಅವನು, ರೋಡ್ ಮಾಡ್ದಂಥವ್ರು. ಇದು ಅವ್ರ ಐಡಿಯಾ ಇದು.